ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊಟ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
ಸುಸ್ವಾಗತಂ.
Brag, I want you to hear words, you can say them back. I want you to feel free from the chains at last. And believe in what you got, it was built to last, yeah. Now that I've been put through hell, I never got anyone's help. I had to do it all myself. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Gonna learn the consequence of being incompetent. Mental health is confidence, dreams and some honestness. I'm not here to save the day, that's for you to take away.
ಅಮ್ಮ ರೀ.
ಯಾಕೇನಾಯ್ತವ?
ಆವಾಗ್ಲೇ ಬೆನ್ನೋವಿತ್ತು ಕಣ, ಚೌರ್ಗೆ ಎತ್ತದ್ನಲ್ಲ ಜಾಸ್ತಿ ಆಯ್ತು.
ಇದಾಗ ನೀ ಕಿರ್ಚ್ಕೊಂಡ ಲವ್ ಬೆನ್ನೋವು ಅಂತ ಅಲ್ಲ, ಆಸ್ಪತ್ರೆ ಕರ್ಕೊ ಹೋಗಿಲ್ವಾ?
ಎರಡು ಮೂರ್ ಕಡೆ ತೋರ್ಸಿನಿ ಕಲ, ಅದ್ಯಾಕೋ ವಾಸಿನೇ ಆಯ್ತಾ ಇಲ್ಲ.
ಪೇನ್ ಕ್ಲಿನಿಕ್ ಕರ್ಕೊ ಹೋಗಿದ್ಯಾ?
ಎಲ್ಲಿದ್ದದು?
ಬೆಂಗಳೂರಲ್ಲಿ.
ಎಸ್, ಬೆಂಗಳೂರಿನಲ್ಲಿರುವಂತಹ ಬೆಂಗಳೂರು ಪೇನ್ ಕ್ಲಿನಿಕ್ನಲ್ಲಿ ಯಾವುದೇ ರೀತಿಯ ಆಪರೇಷನ್ ಸರ್ಜರಿ ಮಾಡದೆ ಬೆನ್ನು ನೋವು ಅಥವಾ ಸೊಂಟ ನೋವನ್ನು ಗುಣಪಡಿಸುತ್ತಾರೆ. ಏಜ್ ಆಗ್ತಾ ಆಗ್ತಾ ನಮ್ಮ ದೇಹದಲ್ಲಿರುವ ಪಾರ್ಟ್ಸ್ಗಳು ವೀಕ್ ಆಗೋದು ಸಹಜ, ಹಾಗಂತ ಹಾಗೆ ಬಿಡೋಕ್ಕೂ ಆಗಲ್ಲ. ನಿಮ್ಮ ಫ್ಯಾಮಿಲಿಯಲ್ಲೂ ಯಾರಿಗಾದ್ರೂ ಬೆನ್ನು ನೋವು ಅಥವಾ ಸೊಂಟ ನೋವು ಇದ್ರೆ ಬೆಂಗಳೂರು ಪೇನ್ ಕ್ಲಿನಿಕ್ಗೆ ಒಂದ್ಸಲ ವಿಸಿಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ಕಾಲ್ ಮಾಡಿ ವಿಚಾರಿಸ್ಕೊಳ್ಳಿ. Address Bengaluru pain clinic, J P Nagar, Bengaluru. ತೆತೆ ಎಲ್ಲೂ ಹೋಗಿಲ್ಲ?
ಎಲ್ಲೂ ಹೋಗಿಲ್ಲ ಕಣ.
ಹಾ. ಓಹೋ, ಏನ್ ರಾಜೇಂದ್ರ ಕೈಲಿ ಇಷ್ಟೊಂದು ರಾಖಿಗಳು?
ಉಂಕಣ, ನಮ್ಮ ಅಕ್ಕ ನನ್ನ ತಂಗಿ ಎಲ್ಲ ಕಟ್ಟಿದ್ರು.
ಏನಕ್ಕ ಸಾ, ನಿಂಗ್ಯಾರು ರಾಖಿ ಕಟ್ಟಿಲ್ಲ?
ನನ್ ತಂಗಿನೂ ಕಟ್ಟಕ್ ಬಂದ ಕಣ ರಾಖಿನ.
ಹಾ.
ಕಟ್ಬಿಟ್ಟು ದುಡ್ಡು ಕೇಳ್ತಾಳ, ಅದಕ್ಕೆ ಓಡ್ ಬಂದ್ಬಿಟ್ಟಿ.
ಏಯ್, ನಿನ್ ತಂಗಿ ನಿನ್ ಕೈಗೆ ರಾಖಿ ಕಟ್ಟೋದು ಬರೀ ದುಡ್ಡು ಕೇಳಕ್ಕೆಲ್ಲ ಕಣ್ಲ. ನನ್ನ ಅಣ್ಣನ ಆರೋಗ್ಯ ಚೆನ್ನಾಗಿರ್ಲಿ, ನನ್ನ ಅಣ್ಣ ದೀರ್ಘಾಯುಷ್ಯದಿಂದ ಬದುಕ್ಲಿ ಅಂತ. ರಾಖಿ ಕಟ್ಟೋದು ಅಣ್ಣ ತಂಗಿಯರ ಬಾಂಧವ್ಯ ಗಟ್ಟಿಯಾಗಿರ್ಲಿ ಅಂತ. ರಕ್ಷಾಬಂಧನ ಬಂದಾಗ ಈ ರೀತಿ ಕೈಗಳಲ್ಲಿ ರಾಖಿ ನೋಡಿದಾಗ ಎಷ್ಟೋ ಹುಡುಗರ ಮನಸ್ಸು ಕೊರಗ್ತಾ ಇರುತ್ತೆ, ನನಗೂ ಒಬ್ಳ ಅಕ್ಕನೋ ಇಲ್ಲ ತಂಗಿನೋ ಇರ್ಬೇಕಿತ್ತು ಅಂತ. ಆ ಎಷ್ಟೋ ಹುಡುಗರಲ್ಲಿ ನಾನು ಒಬ್ಬ. ನನ್ನೆಲ್ಲಾ ಪ್ರೀತಿಯ ಅಕ್ಕ ತಂಗಿಯರಿಗೆ ರಕ್ಷಾಬಂಧನದ ಶುಭಾಶಯಗಳು.
ಅವೇ ಕುಳ್ಳಿ ಒಂಚೂರು ಕೊತ್ಮುರಿ ಸೊಪ್ಪಿದ್ರ ಕೊಡಮಿ.
ನಿಂಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಮ್ಮಿ? ದಿನಾಡು ಟೊಮಾಟೊ ಕೊಡು, ಈರುಳ್ಳಿ ಕೊಡು, ಕೊತ್ತಂಬರಿ ಸೊಪ್ಪು ಕೊಡು ಅನ್ಕೊ ಬತ್ತಿದೆ ಅಲ್ಲ.
ಅಯ್ಯೋ ಒಂದಿ ಪಡಿ ಕೋಳಿ ತುಕಮ್ಮಿ ಕೂದಿದೆ, ಕೊತ್ಮುರಿ ಸೊಪ್ಪು ತರಕ ಎಲ್ಲ ಅಂಗಡಿಗಳು ಬಾಕ್ಲಕವ, ಅದಕ್ಕ ನಿಂತಪಕ್ ಬಂದಿ. ನೀ ಯಾಕೆ ಪಡಿ ಗಿಂಚ್ಕಂಡೆ?
ಕೋಳಿ ಕೂದಿನಿ ಅಂತ ಅಂದ್ಬಿಟ್ಟು ನಂಗೇನ್ ಸಾರ್ ತಂದ್ಕೊಟ್ಟೆಯ? ಮೂರ್ ದಿನ ಆದ್ರೂ ನೀನೇ ಮಡಿಕ ಉಣ್ತಿದೆ. ಇಲ್ಲ ಕಣ ಹೋಗು.
ಇದೇನ್ ಬಂದಿದ್ರಿ?
ಒಂಚೂರು ಕೊತ್ಮುರಿ ಸೊಪ್ಪು ಇಸ್ಕೊಳಕ್ ಬಂದಿದ್ದಿ, ನಿಮ್ಮ ಹೆಡ್ತಿ ಇಲ್ಲ ಅನ್ಬಿಟ್ಟ.
ಇಲ್ಲ ಅನ್ಬಿಟ್ಲಾ? ಕೊತ್ಮೀರಿ ಸೊಪ್ಪದ ಬನ್ನಿ ಕೊಟ್ಟನು.
ಇದ್ದದ
ತಗೊಳ್ಳಿ.
ಇಷ್ಟೇನಕ್ಕೆ ಒಂದೆರಡು ಗರಿ ಕೊಡಿ ಸಾಕು.
ಏ ಮಡಿಕಳಿ ಬೇಕಾಯ್ತಾ? ಟೊಮಟೊ ಕೊಡ್ಲ್ಯಾ?
ಬ್ಯಾಡಿ ಅಟ್ಲಿ ಅದ,
ಟೊಮಟೊ ಕೊಡ್ಲ್ಯಾ?
ಬ್ಯಾಡಿ ಅಟ್ಲಿ ಅದ. ಅಬ್ಬಬ್ಬಬ್ಬಾ, ಫ್ರಿಜ್ಜನೇ ಸಖತ್ತಾಗಿದ್ದು ಎಲ್ಲಿ ತಕ ಬಂದ್ರಿ?
ಪುನರ್ವಿಕದಲ್ಲಿ. ಹೌದು, ಟಿ ನರಸೀಪುರದಲ್ಲಿ ಪುನರ್ವಿಕ ಎಲೆಕ್ಟ್ರಾನಿಕ್ಸ್ ಶಾಪ್ ಇದೆ. ಇಲ್ಲಿ ಸಖತ್ತಾಗಿರೋ ಆಫರ್ಸ್ ಗಳನ್ನ ಕೊಡ್ತಾ ಇದ್ದಾರೆ. ಇಲ್ಲಿ ನೀವು ಯಾವುದೇ ಎಲ್ ಇ ಡಿ ಟಿವಿ ತಗೊಂಡ್ರು ಒಂದು ಹೋಮ್ ಥಿಯೇಟರ್ ಮತ್ತೆ ಸ್ಟೆಬಿಲೈಸರ್ ಫ್ರೀ. ವಾಷಿಂಗ್ ಮಿಷಿನ್ ಅಥವಾ ಫ್ರಿಡ್ಜ್ ಯಾವುದೇ ತಗೊಂಡ್ರು ಮಿಕ್ಸಿ, ಗ್ರೈಂಡರ್, ಗ್ಯಾಸ್ ಸ್ಟವ್ ಈ ಮೂರರಲ್ಲಿ ಒಂದನ್ನ ನೀವು ನಿಮಗೆ ಇಷ್ಟವಾದದನ್ನೇ ಪಡೆಯಬಹುದು. ಐರನ್ ಬಾಕ್ಸ್ ಇಂದ ಹಿಡಿದು fan, cooker, fridge, T V, washing machine ಪ್ರತಿಯೊಂದು ಇಲ್ಲೇ ಸಿಗುತ್ತೆ. ಇಲ್ಲಿ ನೀವು ಯಾವುದೇ ಮೊಬೈಲ್ ತಗೊಂಡ್ರು ಈ ನಾಲ್ಕು ಫ್ರೀ. ಒಂದು thirty two inches L E D T V, top load washing machine, double door fridge ಈ ಮೂರಕ್ಕೆ ಸೇರಿ ಬರೀ ನಲವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ. ಈ ಆಫರ್ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ. ನಮ್ಮ ಎಚ್ ಡಿ ಕೋಟೆ ಹಾಗೂ ಟಿ ನರಸೀಪುರದಲ್ಲಿರುವ ಪುನರ್ವಿಕ ಎಲೆಕ್ಟ್ರಾನಿಕ್ ಶಾಪ್ ನಲ್ಲಿ ಇಂದೇ ಭೇಟಿ ಕೊಡಿ, ನಿಮಗೆ ಬೇಕಾದ್ದನ್ನ ಪರ್ಚೇಸ್ ಮಾಡಿ.
Let's go. Hey. Yeah, this is my life, my strife, my right to fight, to die on. And this is my game to play, to claim a brand new name, oh. And I ain't gonna lie to you, I'm a bit nervous that I might screw everything up that I've ever done. But what's the point of living if you ain't having fun? I guess I'll try this, try that, might miss, gotta find what I'm good at. I guess I look here, look there, over where am I scared, where am I at? I gotta make
love ಬರ, ಕಾಲೇಜ್ ಟೈಮ್ ಆಯ್ತು.
ನಾನು ಇವತ್ತು ಕಾಲೇಜಿಗೆ ಬರ್ಲಕ್ಕಲ್ಲ.
ಬರಲ್ಲ ಅದಕ್ಕ?
ನಮ್ಮ ಹುಡುಗಿ ಜೊತೆ ಮೇಲ್ಕೋಟೆಗೆ ಹೋಯ್ತವ್ರೆ. ನೀ ಉರಿತಾದ ತಾನೆ, ನೀ ಉರಿತಾದ ತಾನೆ, ಗೊತ್ತಾಯ್ತದ.
ಸರಿ ಆಯ್ತು, ಮೇಡಮ್ ಕೇಳಿದ್ರೆ ಏನೋ ಹೇಳಿ?
ಏನಾರ ಹೇಳ್ಕವಲ್ಲ.
ಹ್ಮ್ ಸರಿ.
Six hours later.
ಹೆಂಗಿತ್ಲ class?
ನಂದು ಬಿಡು, ನಿಂದಂಗಿತ್ತು ಹೇಳು.
ಲವ್, ನಾನು ಅವಳ ಮಡ್ಲಲ್ಲಿ ಮಲ್ಕೊಂಡಿದ್ದೆ, ಅವಾಗ ತಲೆ ಸವರ್ತಾ ಇದ್ದ, ಎಷ್ಟು ಚೆನ್ನಾಗಿತ್ತು ಗೊತ್ತಾ?
ಬೈಗನ್.
ಅದ್ ಸರಿ, ಮೇಡಮ್ ಕೇಳಿದ್ರ?
ಹ್ಞೂ ಕೇಳಿದ್ರು.
ಏನ್ ಹೇಳ್ದ?
Flashback.
ಇಲ್ಲ ಇವತ್ತು ಕ್ಲಾಸು.
ಮಧು,
ಹಾಂ ಮೇಡಮ್.
ಕಿಶೋರ್ ಕ್ಲಾಸ್ಗೆ ಯಾಕೆ ಬಂದಿಲ್ಲ ಇವತ್ತು?
ಏನಾರ ಹೇಳ್ಕವಲ್ಲ.
ಮೇಡಮ್ ಶ್ರಾವಣ ಅಲ್ವಾ ಮೇಡಮ್, ಅದಕ್ಕೆ ಮೇಲ್ಕೋಟೆಗೆ ಬುಂಡೆ ಮಾಡ್ಸಕ್ ಹೋಗೋಣ ಮೇಡಮ್.
The next day.
ಏನೋ ಕಿಶೋರ್, ದೇವಸ್ಥಾನದಿಂದ ಪ್ರಸಾದ ತರ್ಲಿಲ್ವೇನೋ?
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಅಣ್ಣ, ಇನ್ನೂ ಎಷ್ಟು ವರ್ಷ ಹಿಂಗೆ ಇದೆ ಅಣ್ಣ? ಮದುವೆ ಯಾವಾಗ?
ನನ್ ಮಕ್ಳ ಯಾವಾಗ ನೋಡಿದ್ರು ಮದ್ವೆ ಆವಾಗ ಮದ್ವೆ ಆವಾಗ, ನೆಮ್ಮದಿ ಗಿರಾಕೆ ಬಿಡೋದಿಲ್ಲ. ನಿಂದೇನ್ಲ ನನ್ ಮದ್ವೆನಾ?
ನೀ ಮದ್ವೆ ಆದಾಗೂ ಆಗದಿರಿಲ್ಲ, ಹೋಗೋಣ.
ಮಗ,
ಈ ನನ್ ಮಗ ಬತ್ತಾರ ನೋಡಿದ್ರೆ ದುಡ್ಡು ಕೇಳಕ್ ಬರ್ತಾ ಇದ್ದಾನ.
ಬಾ
ಬಾ ಮಗ.
ಮಗ, ನಿಮ್ ಹುಡುಗಿ ಕೇಳ್ತಿದ್ಲು.
ಹೌದಾ? ಯಾರಲ್ಲ?
ಅವಳ ಹೆಸರು
ರಾಣಿನಾ?
ಅಲ್ಲ ಮಗ.
ವಾಣಿ?
ಅವಳು ಅಲ್ಲ ಮಗ.
ವೀಣನಾ?
ಅವಳು ಅಲ್ಲ ಮಗ.
ಅವಳು ಅಲ್ವಾ? ಹಂಗಾದ್ರೆ ನನ್ ಮೊದಲನೇ ಡವ್ ನೇಹನೇ ಇರ್ಬೇಕು.
ಈ ವಿಡಿಯೋನ ನಿನ್ ಹೆಂಡತಿ ಕಳಿಸ್ಲಾ, ನಿಮ್ಮ ಅಪ್ಪನ್ ಕಳಿಸ್ಲಾ?
ಆ
ಬ್ರೋ, ನಾನು ಅಂತೂ ಸಿಕ್ಕಾಕೊಂಡಿನಿ ಬ್ರೋ.
ನಿನಗೆ ಏನ್ ಬೇಕಲ್ಲ ಇವಾಗ?
ನಂದು ಹಳೆ ಬ್ಯಾಲೆನ್ಸು.
ಹಳೆ ಬ್ಯಾಲೆನ್ಸು ಐದ್ ಸಾವಿರ ಮಗ, ಐದ್ ಸಾವಿರ ನಿನ್ಗೆ ಕೊಡ್ಬೇಕು ಅಂತ ಬಡ್ಡಿ ಸಮೇತ ಎರಡ್ ಸಾವಿರ ಎಕ್ಸ್ಟ್ರಾ ಇಟ್ಟಿದ್ದೆ ಮಗ, ಇಟ್ಟಿದ್ದೀನಿ
ಸರಿ ಸರಿ ಸರಿ.
ಮಗ. ಆ ವಿಡಿಯೋ
ವಿಡಿಯೋ ತಗೋ, ನೀನು ಡಿಲೀಟ್ ಮಾಡ್ಕೋ.
ಒಡೆದೋಗಿರೋ ಮೊಬೈಲ್ ದುಡ್ಡು ವಸೂಲಿ ಮಾಡ್ಕೊಬಿಟ್ಟ. ಅಪ್ಪ,
ಏನ್ಲಾ?
ನನ್ ಪಿ ಯು ಸಿ ಪಾಸ್ ಆಯ್ತು ಕಪ್ಪ.
ಇರಿ,
ನಮ್ ಬಂದು ಪಾಸ್ ಆಯ್ತಂತ.
ಇಡೀ ಊರಯ್ಯ ನಿಮ್ ಮಗ ಪಾಯಸ ಹಾಕಿಲ್ಲ ಅಂದ್ರು. ಅಷ್ಟೇ ಯಾಕೆ, ನಿಮ್ಮ ಅವಂಗು ನಿಮ್ ಮೇಲೆ ನಂಬಿಕೆ ಇರ್ಲಿಲ್ಲ. ನಮ್ದವ ನಾನು ಒಬ್ನೇ ಕಲ, ನನ್ ನಂಬಿಕೆ ಉಳಿಸ್ಬಿಟ್ಟೆ ಕಲ ನೀನು. ನೀನೇ ನಮಗೆ ನೋಡ್ತಾ ನಿಂತಿದೆ, ನನ್ ಗಂಡ್ ಪಾಸ್ ಆಗದ. ಹೋಗು, ಏನಾರು ಸಿಹಿ ಮಾಡೋಗು.
ಮಾಡ್ತೀನಿ ರೀ.
ಏಯ್ ಬಾರ್ಲಾ.
ಹೇಳಿದ್ರು ನೀನು ಮಗಾನೇ ಅಲ್ಲ, ನೀನು ಬೋಳಿ ಮಗ ಅಂತ.
ನನ್ ಮಗ ಪೋಲಿಬಡಿ ಕೂಸು ಹೆಂಗಿದ್ರು ಪಾಸ್ ಆಗೋದಿಲ್ಲ, ನಿನ್ನ ಹತ್ರಕ್ಕೆ ಕೆಲ್ಸ ಕಳಿಸ್ತೀನಿ ಅನ್ಬಿಟ್ಟು ಹತ್ತು ಸಾವಿರ ಇಸ್ಕೊಂಬಂದಲ್ಲ, ಯಾವಾಗಿಂದ ಕಳಿಸ್ತಿಲ್ಲ ಕೆಲ್ಸಕ್ಕೆ ನಿನ್ ಮಗನ್ನ?
ಇದು ನಿಮ್ಮ ಅಪ್ಪ ಮುದವಿ ನಿಮ್ಮ ಮೇಲೆ ನಂಬಿಕೆ ಇಟ್ಟಿರೋದು. ನಮ್ಮ ಮದುವಾದಾಗಿಂದನೂ ಇದೇ ಸುಳ್ಳು ಹೇಳ್ಕೊ ತಿರ್ಗಾಡ್ತಾ ಮುದವಿ.
ಎಷ್ಟೋ ಜನಕ್ಕ ಉಣ್ಣಕ್ಕಿರಲಿ ತೊಳ್ಕೊಳಕ್ಕೂ ಕೈ ಇರಲ್ಲ. ನಿಮಗೆ ಕೈ ಇದ್ದರೂ ಒಂದು ಲೈಕ್ ಕೊಡ್ತಿಲ್ಲ, ಫಾಲೋ ಅಂತೂ ಮಾಡ್ತಾನೇ ಇಲ್ಲ. ಒಂದು ಲೈಕ್ ಕೊಡಿ, ಹಾಗೆ ಒಂದು ಫಾಲೋನೂ ಮಾಡಿ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗ.